ನಮಸ್ಕಾರ. ಇವತ್ತು ಮಾರ್ಚ್ ಎಂಟು ವಿಶ್ವ ಮಹಿಳಾ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಅತ್ಯಂತ ಪ್ರಸಿದ್ಧವಾದ ಸುಭಾಷಿತ, ಮಹಿಳೆಯರ ಕುರಿತಾದಂತಹ ಅತ್ಯಂತ ಪ್ರಸಿದ್ಧವಾದ ಸುಭಾಷಿತದ ಒಂದು ಪದಚ್ಛೇದ ಹಾಗೂ ಅದರ ಅರ್ಥವನ್ನ ತಿಳಿದುಕೊಳ್ಳೋಣ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಯತ್ರೈತಾಸ್ತು ನ ಪೂಜ್ಯಂತೆ ಸರ್ವಾಸ್ತತ್ರಾಫಲಾಃ ಕ್ರಿಯಾಃ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಯತ್ರೈತಾಸ್ತು ನ ಪೂಜ್ಯಂತೆ ಸರ್ವಾಸ್ತತ್ರಾಫಲಾಕ್ರಿಯಾಃ. ಯಾವುದೇ ಸುಭಾಷಿತವನ್ನ ನಾವು ಅರ್ಥ ಮಾಡಿಕೊಳ್ಳಬೇಕಾದ್ರೆ ಮೊಟ್ಟ ಮೊದಲಿಗೆ ಆ ಸುಭಾಷಿತದಲ್ಲಿ ಬರುವಂತಹ ಶಬ್ದಗಳ ಪದಚ್ಛೇದವನ್ನ ಮಾಡಬೇಕು. ಎಲ್ಲಿ ಸಂಧಿ ಇದೆಯೋ ಸಂಧಿಗಳನ್ನ ಬಿಡಿಸುವಂಥದ್ದು, ಸಮಾಸವನ್ನ ಬಿಡಿಸುವಂಥದ್ದು, ಇವುಗಳನ್ನ ಮಾಡಬೇಕು. ಮೊದಲಿಗೆ ಪದಚ್ಛೇದವನ್ನ ಮಾಡಿದ್ರೆ ಯತ್ರ ನಾರ್ಯಃ ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಯತ್ರ ಏತಾಃ ತು ನ ಪೂಜ್ಯಂತೆ ಸರ್ವಾಃ ತತ್ರ ಅಫಲಾಃ ಕ್ರಿಯಾಃ. ಯತ್ರ ನಾರ್ಯಃ ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಯತ್ರ ಏತಾಃ ತು ನ ಪೂಜ್ಯಂತೆ ಸರ್ವಾಃ ತತ್ರ ಅಫಲಾಃ ಕ್ರಿಯಾಃ. ಇಲ್ಲಿ ಮೊಟ್ಟ ಮೊದಲಿಗೆ ಯತ್ರ, ಯತ್ರ ಅಂದ್ರೆ ಎಲ್ಲಿ ಅಂತ ಅರ್ಥ. ಇದೊಂದು ಅವ್ಯಯ. ಶಬ್ದಗಳನ್ನ ಸಾಮಾನ್ಯವಾಗಿ ಮೂರು ವಿಧವಾಗಿ ವಿಂಗಡಿಸಬಹುದು: ಸುಬಂತಗಳು, ಕ್ರಿಯಾಪದಗಳು ಹಾಗೂ ಅವ್ಯಯಗಳು. ಅವ್ಯಯಗಳು ಸುಬಂತಗಳ ರೂಪದಲ್ಲೇ ಇರ್ತವೆ, ಆದರೆ ಅವುಗಳು ಏಳು ವಿಭಕ್ತಿಗಳಲ್ಲಿ, ಮೂರು ವಚನಗಳಲ್ಲಿ ಹಾಗೂ ಮೂರು ಲಿಂಗಗಳಲ್ಲೂ ಒಂದೇ ರೂಪವನ್ನ ಹೊಂದಿರ್ತವೆ. ಆದ್ದರಿಂದ ಅವುಗಳನ್ನ ಅವ್ಯಯ ಅಂತ ಕರಿತೇವೆ. ಇಲ್ಲಿ ಯತ್ರ ಎನ್ನುವಂಥದ್ದು ಒಂದು ಅವ್ಯಯ, ಎಲ್ಲಿ ಅಂತ ಅರ್ಥ. ನಾರ್ಯಃ ತು ಅಂತ ಪದಚ್ಛೇದವನ್ನ ಮಾಡಿದ್ವಿ. ಇದು ಒಂದು ಸಂಧಿಯಾಗಿದೆ. ಇಲ್ಲಿ ನಾರ್ಯಃ ಅಂದ್ರೆ ಏನು? ನಾರಿ ಶಬ್ದ, ಈಕಾರ ಅಂತ ಸ್ತ್ರೀಲಿಂಗ, ನಾರಿ ಸ್ತ್ರೀ ಅಂತ ಅರ್ಥ, ಹೆಂಗಸು ವನಿತೆ ಅಂತ ಅರ್ಥ. ನಾರಿ ನಾರ್ಯೌ ನಾರ್ಯಃ, ನದಿ ನದ್ಯೌ ನದ್ಯಃ ಎನ್ನುವ ರೂಪದಲ್ಲೇ ನಾರಿ ನಾರ್ಯೌ ನಾರ್ಯಃ ಅಂದರೆ ಸ್ತ್ರೀಯರು, ನಾರಿಯರು ಅಂತ ಅರ್ಥ ಬರ್ತದೆ. ನಾರ್ಯಃ ತು, ತು ಅನ್ನುವಂಥದ್ದು ಒಂದು ಅವ್ಯಯ, ಅಂದ್ರೆ ಇಲ್ಲಿ ನಿಶ್ಚಯವಾಗಿ ಅಂತ ಅರ್ಥ.
ಉದಾಹರಣೆಗೆ ಕನ್ನಡದಲ್ಲಿ ಹೇಳಬೇಕಾದ್ರೆ, ನಾನಂತೂ ದೇವರನ್ನ ನಂಬ್ತೇನೆ, ನಾನಂತೂ ಆ ವಿಷಯವನ್ನ ನಂಬುವುದಿಲ್ಲ, ನಾನಂತೂ ಆ ಸ್ಥಳಕ್ಕೆ ಹೋಗಲ್ಲ ಅಂದ್ರೆ ಒಂದು ನಿಶ್ಚಯವಾಗಿ ಹೇಳ್ತೀವಲ್ಲ, ಅದೇ ಅರ್ಥದಲ್ಲಿ ಇಲ್ಲಿ ತು ಎನ್ನುವಂತಹ ಅವ್ಯಯವನ್ನು ಉಪಯೋಗಿಸ್ತೇವೆ. ನಿಶ್ಚಯವಾಗಿ. ಯತ್ರ ನಾರ್ಯಃ ತು, ನಾರ್ಯಸ್ತು ಅಂತ ಆಯ್ತು, ಇದು ವಿಸರ್ಗ ಸಂಧಿ. ನಾರ್ಯಃ ತು ನಾರ್ಯಸ್ತು, ಎಲ್ಲಿ ನಾರಿಯರು ನಿಶ್ಚಯವಾಗಿ ಪೂಜ್ಯಂತೆ, ಇದು ಒಂದು ಕ್ರಿಯಾಪದ. ಪೂಜ್ ಎಂಬಂತಹ ಧಾತುವಿನಿಂದ ಉತ್ಪನ್ನವಾದದ್ದು, ಉಭಯಪದಿ, ಇದು ಚುರಾದಿಗಣದಲ್ಲಿ ಬರುವಂಥದ್ದು. ಪೂಜಿಸಲ್ಪಡು ಅಥವಾ ಗೌರವಿಸಲ್ಪಡು ಎಂಬಂತಹ ಒಂದು ಅರ್ಥವನ್ನ ಕೊಡ್ತದೆ ಇಲ್ಲಿ. ಪೂಜ್ಯಂತೆ ಇಲ್ಲಿ ಆತ್ಮನೇಪದಿ ಧಾತುವಾಗಿ ತೆಗೆದುಕೊಂಡಿದ್ದಾರೆ. ಪೂಜ್ಯತೆ, ಪೂಜ್ಯೇತೆ, ಪೂಜ್ಯಂತೆ. ಇಲ್ಲಿ ಸಾಮಾನ್ಯವಾಗಿ ಯಾವುದೇ ಭಾಷೆಯಲ್ಲಾದರೂ ಕ್ರಿಯಾಪದ ಕರ್ತರಿ ಪ್ರಯೋಗದಲ್ಲಿ ಕ್ರಿಯಾಪದ ಕರ್ ಕರ್ತೃವಿನ ವಚನವನ್ನ ಅನುಸರಿಸ್ತದೆ. ಹಾಗೆ ಇಲ್ಲಿ ನಾರಿಯರು ಎನ್ನುವಂಥದ್ದು ಬಹುವಚನ ಆಗಿರೋದ್ರಿಂದ ಪೂಜ್ಯಂತೆ ಎನ್ನುವಂಥದ್ದು ಬಹುವಚನವಾಗಿದೆ. ಎಲ್ಲಿ ನಾರಿಯರು ನಿಶ್ಚಿತವಾಗಿ ಪೂಜಿಸಲ್ಪಡ್ತಾರೋ ಅಥವಾ ಗೌರವಿಸಲ್ಪಡ್ತಾರೋ, ರಮಂತೆ ತತ್ರ ದೇವತಾಹ, ತತ್ರ ದೇವತಾಹ ರಮಂತೆ ಅಂತ ಆಗ್ತದೆ. ಯತ್ರ ಅಂದ್ರೆ ಎಲ್ಲಿ, ತತ್ರ ಅಂದ್ರೆ ಅಲ್ಲಿ, ಎಲ್ಲಿಯೋ ಅಲ್ಲಿ ಅಂತ ಹೇಳ್ತೀವಲ್ಲ ಆ ಅರ್ಥದಲ್ಲಿ. ತತ್ರ ಅನ್ನುವಂಥದ್ದು ಒಂದು ಅವ್ಯಯ. ಅಲ್ಲಿ ದೇವತಾಹ ದೇವತೆಗಳು, ದೇವತಾ ಶಬ್ದ ಸ್ತ್ರೀಲಿಂಗ, ಸೀತಾ ಸೀತೆ ಸೀತಾಹ ಎನ್ನುವ ರೂಪದಲ್ಲಿ ದೇವತಾ ದೇವತೆ ದೇವತಾಹ ದೇವತೆಗಳು. ರಮಂತೆ ಇದು ರಮ್ ಧಾತುವಿನಿಂದ ಬಂದಿರುವಂಥದ್ದು, ಆತ್ಮನೇಪದಿ ಭ್ವಾದಿಗಣದಲ್ಲಿ ಬರ್ತದೆ. ಆನಂದಿಸು ಅಂತ ಅರ್ಥವನ್ನ ಕೊಡ್ತದೆ. ರಮಂತೆ ಇಲ್ಲಿಯೂ ಸಹ ದೇವತಾಹ ಎನ್ನುವಂಥದ್ದು ಬಹುವಚನದಲ್ಲಿರುವುದರಿಂದ ಅದಕ್ಕೆ ಸಂಬಂಧಪಟ್ಟ ಕ್ರಿಯಾಪದವಾದ ರಮ್ ಧಾತುವಿನಲ್ಲಿರುವಂಥದ್ದು ಬಹುವಚನದಲ್ಲಿದೆ. ರಮತೆ ರಮೇತೆ ರಮಂತೆ ಆತ್ಮನೇಪದಿಯಲ್ಲಿ ಇದೆ ಇದು. ಎಲ್ಲಿ ನಾರಿಯರು ನಿಶ್ಚಿತವಾಗಿ ಪೂಜಿಸಲ್ಪಡ್ತಾರೋ ಅಲ್ಲಿ ದೇವತೆಗಳು ಆನಂದದಿಂದ ಇರ್ತಾರೆ. ಯತ್ರ ಏತಾಹ ತು ಯತ್ರೈತಾಸ್ತು, ಇದನ್ನ ಪದಚ್ಛೇದ ಮಾಡಿದರೆ ಯತ್ರ ಏತಾಹ ತು, ಯತ್ರ ಎಲ್ಲಿ, ಏತಾಹ, ಏತಾಹ ಅಂದ್ರೆ ಸಾ ತೇ ತಾಹ ಅವಳು ಅನ್ನುವ ಹಾಗೆ ಏತ ಏತೆ ಏತಾಹ ಇವಳು ಅಂತ ಹೇಳ್ತೀವಲ್ವಾ, ಆ ಅರ್ಥದಲ್ಲಿ ಬಹುವಚನ. ಎಲ್ಲಿ ಇವರು, ಇವರು ಅಂದ್ರೆ ನಾರಿಯರು, ಎಲ್ಲಿ ನಾರಿಯರು ತು ನಿಶ್ಚಿತವಾಗಿ ಯತ್ರ ಏತಾಹ ತು, ಮತ್ತೆ ಇಲ್ಲಿ ವಿಸರ್ಗ ಸಂಧಿ ಬಂದಿದೆ. ಯತ್ರೈತಾಸ್ತು, ಹಾಗೆ ಅಲ್ಲಿ ಯತ್ರ ಪ್ಲಸ್ ಏತಾಹ ಯತ್ರೈತಾಹ ಅನ್ನುವಲ್ಲೂ ಒಂದು ಸಂಧಿ ಇದೆ, ವೃದ್ಧಿ ಸಂಧಿ ಆಗ್ತದೆ ಅಲ್ಲಿ. ಯತ್ರೈತಾಹ ತು ಯತ್ರೈತಾಸ್ತು ಎನ್ನುವಲ್ಲಿ ವಿಸರ್ಗ ಸಂಧಿ ಬಂದಿದೆ. ಎಲ್ಲಿ ಇವರು ನ ಪೂಜ್ಯಂತೆ, ನ ಎನ್ನುವಂಥದ್ದು ಒಂದು ಅವ್ಯಯ, ಇಲ್ಲ ಅಂತ ಅರ್ಥವನ್ನು ಕೊಡ್ತದೆ. ಪೂಜ್ಯಂತೆ ನ ಪೂಜ್ಯಂತೆ ಪೂಜಿಸಲ್ಪಡುವುದಿಲ್ಲವೋ, ಎಲ್ಲಿ ಇವರು ಪೂಜಿಸಲ್ಪಡುವುದಿಲ್ಲವೋ ಸರ್ವಾಹ ತತ್ರ ಅಫಲಾಹ. ಇಲ್ಲಿ ಸರ್ವಾಹ ಎನ್ನುವಂಥದ್ದು ವಿಶೇಷಣವಾಗಿ ಬಂದಿದೆ. ಯಾವುದಕ್ಕೆ ವಿಶೇಷಣ? ಕ್ರಿಯಾಹ. ಕ್ರಿಯಾ ಎನ್ನುವಂಥದ್ದು ಸ್ತ್ರೀಲಿಂಗದಲ್ಲಿದೆ, ಕ್ರಿಯಾಹ ಬಹುವಚನದಲ್ಲಿದೆ. ಆದ್ದರಿಂದ ಸರ್ವಾಹ ಎನ್ನುವಂಥದ್ದು ಸ್ತ್ರೀಲಿಂಗ ಬಹುವಚನದಲ್ಲಿ ಸರ್ವಾಹ ಕ್ರಿಯಾಹ. ಸರ್ವಾಹ ತತ್ರ ಸರ್ವಾಸ್ತತ್ರ, ಅಲ್ಲಿ ಎಲ್ಲ ಕ್ರಿಯಾಹ ಕ್ರಿಯೆಗಳು ಅಂತ. ಸರ್ವಾಹ ತತ್ರ ಎನ್ನುವಲ್ಲೂ ವಿಸರ್ಗ ಸಂಧಿಯಾಗಿದೆ. ತತ್ರ ಅಫಲಾಹ, ಅಫಲ ಅನ್ನುವಂಥದ್ದು ನಿಷ್ಫಲವಾಗ್ತದೆ ಅಂತ, ಫಲವನ್ನ ಕೊಡೋದಿಲ್ಲ ಅಂತ ಅರ್ಥ. ಸರ್ವಾಸ್ತತ್ರ ಎನ್ನುವಲ್ಲಿ ಒಂದು ಸಂಧಿ ಆಯಿತು. ಅಫಲಾಹ ಸರ್ವಾಸ್ತತ್ರ ಅಫಲಾಹ ಸರ್ವಾಸ್ತತ್ರಾಫಲಾಹ ಸವರ್ಣ ದೀರ್ಘ ಸಂಧಿ ಆಯಿತು. ಕ್ರಿಯಾಹ ಯತ್ರ ಏತಾಹ ತು ನ ಪೂಜ್ಯಂತೆ ಅಥವಾ ಯತ್ರ ಏತಾಹ ನಾರ್ಯಃ ತು ನ ಪೂಜ್ಯಂತೆ ಅಂತನೂ ಅಧ್ಯಾಹಾರ ಮಾಡ್ಕೋಬಹುದು. ತತ್ರ ಸರ್ವಾಹ ಕ್ರಿಯಾಹ ನಿಷ್ಫಲಾಹ, ನಿಷ್ಫಲವಾಗ್ತದೆ. ಅಲ್ಲಿ ಕ್ರಿಯಾಪದ ಯಾವುದು? ಭವಂತಿ ಅನ್ನುವಂಥದ್ದನ್ನ ನಾವು ಅಧ್ಯಾಹಾರ ಮಾಡ್ಕೋಬಹುದು. ಸರ್ವಾಹ ಕ್ರಿಯಾಹ ನಿಷ್ಫಲಾಹ ಅಥವಾ ಅಫಲಾಹ ಭವಂತಿ. ಇಲ್ಲಿ ಮುಖ್ಯವಾಗಿ ಎರಡು ಕ್ರಿಯಾಪದಗಳು ಪೂಜ್ಯಂತೆ ರಮಂತೆ, ಹಾಗೆ ಅಧ್ಯಾಹಾರ ಮಾಡಿಕೊಳ್ತಾ ಭವಂತಿ ಅನ್ನುವಂಥದ್ದು ಒಂದು ಕ್ರಿಯಾಪದ ಬರ್ತದೆ. ಯತ್ರ ತತ್ರ ತು ನ ಎನ್ನುವಂಥದ್ದು ಅವ್ಯಯಗಳಾಗಿದೆ.
ಹಾಗೆ ಇಲ್ಲಿ ಮುಖ್ಯವಾಗಿ ವಿಸರ್ಗ ಸಂಧಿಯನ್ನ ನಾವು ನೋಡಬಹುದು. ಹಾಗೆ ನಾರ್ಯಸ್ತು ಯತ್ರೈತಾಸ್ತು ಸರ್ವಾಸ್ತ ಸರ್ವಾಸ್ತತ್ರ ಎನ್ನುವಲ್ಲಿ ವಿಸರ್ಗ ಸಂಧಿಯನ್ನ ನೋಡಬಹುದು. ಹಾಗೆ ವೃದ್ಧಿ ಸಂಧಿ ಯತ್ರ ಏತಾಹ ಯತ್ರೈತಾಹ ಎನ್ನುವಲ್ಲಿ ವೃದ್ಧಿ ಸಂಧಿ ಬರ್ತದೆ. ಸರ್ವಾಸ್ತತ್ರಾಹ ಅಫಲಾಹ ಎನ್ನುವಲ್ಲಿ ಸವರ್ಣ ದೀರ್ಘ ಸಂಧಿ ಬರ್ತದೆ. ಇದನ್ನ ಒಂದು ವಾಕ್ಯದಲ್ಲಿ ಮಾಡಿದ್ರೆ ಯತ್ರ ತು ನಾರ್ಯಃ ಪೂಜ್ಯಂತೆ ತತ್ರ ದೇವತಾಃ ರಮಂತೆ, ಯತ್ರ ತು ಏತಾಃ ನ ಪೂಜ್ಯಂತೆ ತತ್ರ ಸರ್ವಾಃ ಕ್ರಿಯಾಃ ಅಫಲಾಃ ಭವಂತಿ ಎನ್ನುವಂಥದ್ದು ವಾಕ್ಯ ರೂಪದಲ್ಲಿ ಆಗ್ತದೆ. ಇದಕ್ಕೆ ಅರ್ಥವನ್ನ ತೆಗೆದುಕೊಂಡ್ರೆ, ಎಲ್ಲಿ ನಾರಿಯರು ಗೌರವಿಸಲ್ಪಡುತ್ತಾರೋ ಅಲ್ಲಿ ದೇವತೆಗಳು ಆನಂದದಿಂದ ಇರುತ್ತಾರೆ. ಆದರೆ ಎಲ್ಲಿ ನಾರಿಯರಿಗೆ ಗೌರವ ಇರುವುದಿಲ್ಲವೋ ಅಲ್ಲಿ ಮಾಡಿದ ಯಾಗ, ಯಜ್ಞ, ಜಪ, ತಪ, ಹೋಮ ಎಲ್ಲವೂ ನಿಷ್ಫಲಗಳಾಗುತ್ತವೆ ಎನ್ನುವುದು ಈ ಸುಭಾಷಿತದ ತಾತ್ಪರ್ಯ. ಧನ್ಯವಾದ.